T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ವಿಶೇಷವಾಗಿ ಈ ದಿನ ದುಃಖದ ಜೀವನ ಅಥವಾ ನೊಂದಿರ್ತಕ್ಕಂಥ ಜೀವನ, ಹಾಗೆ ಬಹಳ ಕಡುಕಷ್ಟಗಳಿಂದ ಜೀವನವನ್ನು ಮಾಡ್ತಾ ಇರ್ತಾರೆ. ಸದಾಕಾಲ ಉತ್ಸಾಹ ಇಲ್ಲದೆ ಅಥವಾ ಒಂದು ರೀತಿಯಲ್ಲಿ ಪರಿಶ್ರಮದ ತಕ್ಕ ಹಾಗೆ ಬೆಲೆ ಫಲ ಅನ್ನೋದಿಲ್ಲದೆ ಒಂದು ರೀತಿಯಲ್ಲಿ ತಮ್ಮದೇ ಆದಂತಹ ಒಂದು ನರಳಾಟದ ಸ್ಥಿತಿಯಲ್ಲಿ ಮನುಷ್ಯನ ಒಂದು ಅಂಧಕಾರದಂತಹ ಒಂದು ಜೀವನವನ್ನು ನಡೆಸ್ತಾ ಇರ್ತಾನೆ. ಏನಕ್ಕೆ ಕಾರಣ ಇಷ್ಟೇ, ಅವನ ಒಂದು ಭಾಗ್ಯ ಮುಚ್ಚೋಗಿದೆ ಅಥವಾ ಅವನ ಅದೃಷ್ಟ ಎಲ್ಲೋ ಒಂದು ಕಡೆ ಕೂಡಿ ಬರ್ತಾ ಇಲ್ಲ, ಅಥವಾ ಅವನ ಒಂದು ಭಾಗ್ಯದ ಬಾಗಿಲು ಅದೆಲ್ಲೋ ಒಂದು ಕಡೆ ಲಾಕ್ ಆಗಿದೆ ಎಂಬುದಾಗಿ ನಾವು ನೋಡ್ತೇವೆ. ನೋಡಿ, ಅದೃಷ್ಟ ಭಾಗ್ಯ ಈ ಎರಡೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಇಂಥ ಭಾಗ್ಯವನ್ನು ಹೇಗೆ ನಾವು ಸರಿಪಡಿಸ್ಕೊಳ್ಬೋದು, ಭಾಗ್ಯವನ್ನು ಒಂದು ರೀತಿಯಲ್ಲಿ ಹೊಳಪನ್ನು ತರ್ತಕ್ಕಂತಹ ಒಂದು ಮಾರ್ಗವನ್ನು ತಿಳಿಸ್ತಾ ಇದ್ದೆ ನಾನು. ಈ ದುಃಖ ಅಥವಾ ದಾರಿದ್ರ್ಯಪೂರ್ವಕವಾಗಿರ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಹೋಗ್ತೀರಾ, ಏನೋ ಕೆಲಸ ಮಾಡ್ತೀರಾ, ಸರಿಯಾಗಿ ಹಣ ಬರೋದಿಲ್ಲ, ಅಥವಾ ಮನೆಗೆ ಬರ್ತೀರಾ, ಮನೆಯಲ್ಲಿ ಕಿರಿಕಿರಿ ಕಾಡಾಟ, ಹೆಂಡ್ತಿ ಮನೆಗೆ ಬಂದರೆ ಬೈತಾರೆ, ಮನೆಯಲ್ಲಿ ತಂದೆ ತಾಯಿ ಬೈತಾರೆ, ಒಂದು ರೀತಿಯಲ್ಲಿ ಮನೇಲಿ ಜೀವನ ಸರಿಗಿರೋದಿಲ್ಲ. ಯಾವುದೋ ಸಮಸ್ಯೆ ನಿಮ್ಮ ಮೇಲೆ ಬಂದಿರ್ತದೆ, ನಿಮ್ಮ ಮೇಲೆ ಕಳಂಕ ಬಂದಿರ್ತದೆ, ಒಂದು ರೀತಿಯಲ್ಲಿ ನಿಮ್ಮನ್ನು ನಿತ್ರಾಣ ಮಾಡಿ ಹಾಕಿರ್ತಾರೆ, ಅಥವಾ ಅಂದ್ಕೊಂಡಂಥ ವೇಗದಲ್ಲಿ ಕೆಲಸ ನಡೆಯೋದಿಲ್ಲ. ನಿಮ್ಮ ಜೊತೆ ಇದ್ದರೆ ಎಷ್ಟೆಷ್ಟೋ ಬೆಳೆದು ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ, ನೀವು ಮಾತ್ರ ಹಾಗೇ ಇದ್ದೀರಾ. ಇನ್ನೊಬ್ಬರ ಹತ್ರ ಬೇಡವಂಥ ಪರಿಸ್ಥಿತಿ ಇದೆ, ಹಣ ಆದಾಯ ಬರ್ತಾ ಇಲ್ಲ, ಕೆಲಸ ಕಾರ್ಯ ಹೊಂದ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಜೀವನ ಸರಿ ಇಲ್ಲ, ವ್ಯವಸ್ಥೆ ಸರಿಯಿಲ್ಲ, ಎಲ್ಲ ರೀತಿಯಲ್ಲಿ ಸರಿ ಇಲ್ಲ. ಯಾಕಂದರೆ ಮೊದಲನೇದಾಗಿ ನಾವು ಸರಿ ಇದ್ದರೆ ಎಲ್ಲವೂ ಸರಿ ಇರುತ್ತೆ, ಅದು ಬೇರೆ ವಿಷಯ. ಎಲ್ಲವೂ ನಾವು ಸರಿ ಇದ್ದಾಗಲೂ ಕೂಡ ಎಲ್ಲೋ ಒಂದು ಕಡೆ ಜೀವನ ಸರಿ ಮಾಡ್ಕೊಳ್ಳಿಕ್ಕೆ ನಾವು ಅಶಕ್ತರಾಗ್ಬಿಡ್ತೇವೆ. ಅಲ್ಲಿ ಏನಂತಂದರೆ ಗೃಹಸ್ಥಾನ, ಕರ್ಮಸ್ಥಾನ, ಜೀವನ ಶೈಲಿ ಇವೆಲ್ಲವೂ ಸಹ ಅನ್ವಯ ಆಗ್ತಾ ಇರುತ್ತೆ ಜೀವನದಲ್ಲಿ. ಸ್ವಾಮಿ, ನಾನು ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ, ಕೆಲಸ ಮಾಡಿ ನೋಡಿ ಜನ ಬಹಳ ಮೆಚ್ಕೋತಾರೆ, ಆದರೆ ನನಗೆ ಕೆಲಸ ಕೊಡೋದಿಲ್ಲ. ನಮ್ಮ ಹುಡುಗನ ಕರ್ಕೊಂಬಂದಿದ್ದೆ, ಅವನು ಕೆಲಸ ಕೊಡ್ತಾಯಿದ್ರೆ ನನಗೆ ಕೆಲಸ ಸಿಗ್ತಾಯಿಲ್ಲ, ಕೆಲಸ ಮಾಡಿದ್ದೀನಿ ಪೇಮೆಂಟ್ ಸಿಗ್ತಾಯಿಲ್ಲ, ಮನೆಗೆ ಹೋದರೆ ಮನೇಲಿ ಜಗಳ, ಮನೇಲಿ ಸಮಸ್ಯೆ, ಪತಿನೋ ಪತ್ನಿನೋ ಒಂದು ರೀತಿಯಲ್ಲಿ ಅನ್ಯೂನ್ಯತೆ ಇಲ್ಲ, ಮನೇಲಿ ತಂದೆ ತಾಯಿಗಳಿಂದ ಸಮಸ್ಯೆ, ಜಾಗದಲ್ಲಿ ಸಮಸ್ಯೆ, ಏನಾದರೂ ಒಂದು ಕಾರಣ, ಏನಾದರೂ ಒಂದು ಸಮಸ್ಯೆ, ಏನಾದರೂ ಒಂದು ದುಃಖ. ಆ ದುಃಖದ ಸರಮಾಲೆಗಳೇ ಇವರ ಹತ್ರ ಇರ್ತದೆ. ಜಗತ್ತಿನಲ್ಲಿ ಯಾರಿಗೂ ದುಃಖ ಇಲ್ಲ, ಇವರಿಗೆ ಎಲ್ಲ ದುಃಖಗಳು ಬಂದಿರುತ್ತೆ. ಈ ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೂ ಕೂಡ ಧೃತಿಗೆಡದೆ ಜೀವನ ಮಾಡ್ತಾ ಇರ್ತಾರೆ. ಕೆಲವೊಬ್ರಿಗೆ ಏನಂತಂದರೆ ಒಂದಷ್ಟು ಸಮಸ್ಯೆ ಬಂದರೆ ಇವ್ರಿಗೆ ಬಂದಿರೋದು ಯಾರಿಗೂ ಬಂದಿಲ್ಲ.
ತಾವೇ ಕಷ್ಟದಲ್ಲಿದ್ದೀವಿ, ಈ ರೀತಿಯಾಗಿ ಯೋಚನೆ ಮಾಡ್ತಾರೆ. ಆದರೆ ಆ ಕಷ್ಟದ ದಿನಗಳಲ್ಲೇ ಸವಿಸ್ತಾ ಹೋಗ್ತಾ ಇರ್ತಾರೆ. ಅಂತಹ ಒಂದು ವರ್ಗಗಳೇ ನಾವು ನೋಡ್ತಾ ಇರ್ತೀವಿ. ಹೆಚ್ಚಿನದಾಗಿ ಇಂಥದ್ದೆಲ್ಲ ಮಧ್ಯಮ ವರ್ಗದಲ್ಲಿ ನಾವು ಕಾಣ್ತಾ ಇರ್ತೀವಿ. ಯಾಕಂದರೆ ಆ ಒಂದು ಕಮಿಟ್ಮೆಂಟ್ ಇರ್ತದೆ, ಜೀವನ ಶೈಲಿ ಆ ರೀತಿಯಲ್ಲಿ ಹೊಂದ್ಕೊಂಡಿರ್ತಾರೆ. ಹಾಗೆ ಎಲ್ಲ ಇದ್ದು ಕೂಡ ಅನುಭವಿಸ್ಲಿಕ್ಕೆ ಇವ್ರ ಕೈಲಿ ಶಕ್ತಿ ಇರೋದಿಲ್ಲ. ಆ ಒಂದು ಸ್ಥಿತಿ ಅನ್ನೋದನ್ನ ತಲುಪಿರ್ತಾರೆ. ಇಲ್ಲಿ ಕಾಡಾಟ ಯಾರಿಂದನಾದರೂ ಶುರು ಆಗಿರ್ಬೋದು, ಹೇಗಾದರೂ ಇರ್ಬೋದು. ಆ ಒಂದು ಸ್ಥಿತಿಗತಿಗಳಿಂದ ಕೆಲವೊಮ್ಮೆ ನೋಡಿ ಮಕ್ಕಳು ಚೆನ್ನಾಗಿ ಓದ್ತಾ ಇರ್ತಾರೆ, ಆ ಮಕ್ಕಳಿಗೆ ಫೀಸ್ ಕಟ್ಟಲಿಕ್ಕೆ ದುಡ್ಡು ಇರೋದಿಲ್ಲ, ಒಳ್ಳೆ ಶಾಲೆ ಕಾಲೇಜುಗಳಿಗೆ ಸೇರಿಸ್ಲಿಕ್ಕಾಗೋದಿಲ್ಲ, ಒಳ್ಳೆ ಕೋರ್ಸ್ಗಳಿಗೆ ಹಾಕಲಿಕ್ಕೆ ದುಡ್ಡಿರೋದಿಲ್ಲ. ಇಂಥ ಒಂದು ದಾರಿದ್ರ್ಯಪೂರ್ವಕವಾದಂಥ ಜೀವನಗಳಿರುತ್ತೆ. ಅವನಲ್ಲಿ ಪ್ರತಿಭೆ ಇದೆ, ಆ ಪ್ರತಿಭೆಗೆ ತಕ್ಕ ಹಾಗೆ ಎಲ್ಲರೂ ಹೊಗಳ್ತಾರೆ, ಪುರಸ್ಕಾರ ಕೊಡ್ತಾರೆ, ಆದರೆ ಕೆಲಸ ಕೊಡಲಿಕ್ಕೆ ಅಳ್ತಾರೆ. ಅಂಥ ಒಂದು ವ್ಯವಸ್ಥೆ ಇದೆ. ತಂದೆ ಜಾಗ ಇದೆ, ಜಮೀನಿದೆ, ಅದರಲ್ಲಿ ಮಾಡ್ಕೊಂಡು ತಿನ್ಬೇಕಂದ್ರೆ ಇನ್ನೊಬ್ಬರು ಬೇಲೆ ಹಾಕ್ಕೊಂಡು ಕೂತಿರ್ತಾರೆ. ಇಂಥ ಒಂದು ವ್ಯವಸ್ಥೆ ಇದೆ. ಅಂದರೆ ಏನೇ ಮಾಡಿದ್ರೂ ಆ ಒಂದು ಸಂದರ್ಭ ಏನಿದೆ ಆ ಒಂದು ದಾರಿದ್ರ್ಯಪೂರ್ವಕವಾಗಿ ಎದುರಾಗ್ತಾ ಇರೋದ್ರಿಂದ ಜೀವನದಲ್ಲಿ ಎಲ್ಲ ಒಂದು ಕಡೆ ಬದಲಾವಣೆ ಅನ್ನೋದಿಲ್ಲ. ಜೀವನ ಅನ್ನೋದು ಬದಲಾವಣೆ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ರೇ ಅದು ಜೀವನ ಆಗೋದು. ಅದು ನಿಂತ ನೀರಾದರೆ ಅದು ಜೀವನ ಆಗೋದಿಲ್ಲ. ಯಾಕಂದರೆ ಪರಿವರ್ತನೆ ಜಗದ ನಿಯಮ, ಆ ಜಗದ ನಿಯಮದ ಜೊತೆಗೆ ನಾವು ಹೋಗ್ತಾ ಇರಬೇಕು. ಎಲ್ಲ ವಿಚಾರಗಳು ಕೂಡ ಅಷ್ಟೆ. ಒಂದಕ್ಕೆ ನಾವು ಕಟ್ಟುಬಿದ್ದಿ ಒಂದೇ ರೀತಿಯಲ್ಲಿ ಇರ್ತೀವಿ, ಒಂದೇ ರೀತಿಯಲ್ಲಿ ಸಾಕ್ತೀವಿ ಅನ್ನೋದು ಮಹಾ ಸುಳ್ಳು. ಯಾಕಂದರೆ ಚಿಕ್ಕ ವಯಸ್ಸಿನ ಬುದ್ಧಿ ಯೌವನದಲ್ಲಿರೋದಿಲ್ಲ, ಯೌವನದಲ್ಲಿರೋ ಬುದ್ಧಿ ಮುಪ್ಪಿನಲ್ಲಿರೋದಿಲ್ಲ. ಅದೇ ರೀತಿಯಲ್ಲಿ ದೇಹದ ಆಕಾರ ಒಂದೊಂದು ಒಂದೊಂದಾಗಿ ಚೇಂಜ್ ಆಗ್ತಾ ಇರುತ್ತೆ. ಹೀಗೆ ಮನುಷ್ಯ ಇದ್ದಾಗ ಅವನಲ್ಲಿ ಒಂದು ಪರಿವರ್ತನೆ ಆಗಿ ಸಮೃದ್ಧಿ ಆಗಬೇಕು ಎಂಬ ಎಂಬತಕ್ಕಂಥದ್ದು ಒಂದು ಬಯಕೆ, ಅದೇ ಭಾಗ್ಯ. ಆ ಭಾಗ್ಯದ ಬಾಗಿಲನ್ನು ನಾವು ತೆರಿಬೇಕು. ಬಹಳಷ್ಟು ಅದಕ್ಕೆ ನಾವು ಕಷ್ಟಪಡ್ತೀವಿ, ಜೀವನ ಮಾಡ್ತೀವಿ, ಪೂಜಾ ಪುನಸ್ಕಾರ ಏನೇನೋ ಮಾಡ್ತಾ ಇರ್ತೀವಿ. ಎಲ್ಲ ಒಂದು ಕಡೆ ಅದೃಷ್ಟ ಕೈ ಹಿಡಿತಾ ಇಲ್ಲ. ಭಾಗ್ಯ ಯದಾತು ಕ್ಷಯಪೀಡಿತ ಅಂತ ಹೇಳ್ತೀವಿ. ಅಂದರೆ ಭಾಗ್ಯಕಾರಕವಾಗಿರ್ತಕ್ಕಂಥ ವಿಷಯ ಸ್ಥಿತಿ, ಕ್ಷಯರೋಗಕ್ಕೆ ತುತ್ತಾಗಿರ್ತಕ್ಕಂಥ ಮನುಷ್ಯ ಹೇಗಿರ್ತಾನೆ ಆ ರೀತಿಯಲ್ಲಿ ಅವನ ಜೀವನ ಆಗಿರುತ್ತೆ. ಅಂದರೆ ಕ್ಷಯ ಅಂತಂದರೆ ಅದು ಟಿ ಬಿ, ಅದು ಬಂದರೆ ಸಣ್ಣ ಆಗ್ತಾ ಇರ್ತಾನೆ ಮನುಷ್ಯ. ಹಾಗೆ ಭಾಗ್ಯ ಎಲ್ಲಿ ಕೆಟ್ಟತಾ ಇರ್ತದೆ ಆ ಮನುಷ್ಯ ಕೃಶ ಆಗ್ತಾ ಹೋಗ್ತಾನೆ, ಸಣ್ಣ ಆಗ್ತಾ ಹೋಗ್ತಾನೆ. ಗ್ರಹಣ ಹಿಡಿದಿರ್ತದೆ ಅವನ ಜೀವನದಲ್ಲಿ. ಆ ಒಂದು ಗ್ರಹಣ ಸ್ಥಿತಿಯಿಂದ ಹೊರಗಡೆ ಬರಲಿಕ್ಕೆ ಈ ಪರಿಹಾರ ಮಾರ್ಗ ಬಹಳಷ್ಟು ಉಪಯುಕ್ತಕರವಾಗಿದೆ. ಕೇವಲ ಒಂದು ದಿನದಲ್ಲಿ ನಿಮಗೆ ಇದರ ಒಂದು ಫಲಿತಾಂಶ, ರಿಸಲ್ಟ್ ಅನ್ನೋದು ಕಾಣಿಸುವಂಥ ಒಂದು ವ್ಯವಸ್ಥೆನೂ ಕೂಡ ಇದೆ. ಹಾಗಾಗಿ ಈ ಮಂತ್ರವನ್ನು ತಾವು ತಪ್ಪದೆ ಜಪಿಸಿ. ಖಂಡಿತವಾಗಿ ಇಪ್ಪತ್ತೊಂದರ ಬಾರಿ ಜಪಿಸೋದ್ರಿಂದ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುತ್ತೆ, ಓಪನ್ ಆಗುತ್ತೆ, ನಿಮ್ಮ ಜೀವನ ಒಂದು ರೀತಿಯಲ್ಲಿ ಸುಮಧುರವಾಗಿ ನಡೆಯುತ್ತೆ. ಹಾಗೆ ಅದೃಷ್ಟ ಅನ್ನೋದು ಹುಡುಕಿಕೊಂಡು ಬರುತ್ತೆ. ನಿಮ್ಮಲ್ಲಿರ್ತಕ್ಕಂಥ ಕಳಾಹೀನ ಒಂದು ಸ್ಥಿತಿ ಏನಿದೆ ಅದೆಲ್ಲವೂ ಕೂಡ ಹೋಗಿ ಒಂದು ಸ್ವಚ್ಛಂದದ ಬದುಕು ನಿಮಗೆ ಕಾಣುತ್ತೆ. ಹಾಗಾಗಿ ಅಂಥ ಬಲಿಷ್ಠವಾಗಿರ್ತಕ್ಕಂತಹ ಮಂತ್ರ ಸ್ವರೂಪ ಇದಾಗಿದೆ.
ಖಂಡಿತ ತಪ್ಪದೆ ಒಂದು ಇಪ್ಪತ್ತೊಂದು ಬಾರಿ ಮಾಡಿ. ಕೇವಲ ಒಂದು ದಿನದಲ್ಲೇ ಅದರ ಒಂದು ಫಲಿತಾಂಶ, ಒಂದು ಒಳ್ಳೆಯ ಅನುಭೂತಿ, ಅನುಭವ ಎಲ್ಲವನ್ನೂ ಸಹ ತಾವು ಪಡಿಬೋದು, ನೋಡ್ಬೋದು, ಕೇಳ್ಬೋದು, ತಿಳಿಬೋದು. ಅಂಥ ಒಂದು ಸ್ಥಿತಿ ಈ ಮಂತ್ರಕ್ಕಿದೆ. ಮಂತ್ರ ಸ್ವರೂಪ ಹೀಗಿದೆ ನೋಡಿ. ಓಂ ಏಂ ಶ್ರೀಂ ಭಾಗ್ಯೋದಯ ಕುರು ಕುರು ಶ್ರೀಂ ಏಂ ಫಟ್. ಇಪ್ಪತ್ತೊಂದು ಬಾರಿ ಮಲಗುವ ಮುಂಚೆ ಹೇಳ್ಕೊಂಡ್ರೆ ಭಾಳ ಒಳ್ಳೆಯದಿದು. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ಏಂ ಶ್ರೀಂ ಭಾಗ್ಯೋದಯ ಕುರು ಕುರು ಶ್ರೀಂ ಏಂ ಫಟ್. ಇದನ್ನು ಇಪ್ಪತ್ತೊಂದು ಬಾರಿ ಮಲಗುವ ಮುಂಚೆ ಹೇಳಿ, ಪ್ರತಿನಿತ್ಯ ಹೇಳ್ಕೊಳ್ಳಿ. ಆ ಒಂದು ಯಾವ ದಿನದಿಂದ ಪ್ರಾರಂಭ ಮಾಡ್ತೀರಾ ಆಗಲೇ ನಿಮಗೆಲ್ಲ ಗೋಚರ ಆಗುತ್ತೆ. ನಿಮ್ಮಲ್ಲಿ ಒಂದು ಸಮರ್ಪಣಾ ಭಾವನ, ಒಂದು ಶಕ್ತಿ, ಹಾಗೆ ನೀವು ಮಾಡಿರ್ತಕ್ಕಂಥ ಕಾರ್ಯದ ಪೂರ್ಣ ಪ್ರಮಾಣದ ಫಲ, ಏನೇನು ಅಪೇಕ್ಷೆಗಳಿದ್ದಾವೆ ಎಲ್ಲವೂ ಸಹ ನಿಮಗೆ ತಿಳಿಯುತ್ತೆ, ಗೋಚರ ಆಗುತ್ತೆ, ಸಿಗುತ್ತೆ ಎಂಬುದಾಗಿ ಖಚಿತವಾಗಿ ಹೇಳ್ತಾ ಇದ್ದೀನಿ. ಅಂಥ ಒಂದು ಭಾಗ್ಯದ ಬಾಗಿಲು ಈ ಒಂದು ಮಂತ್ರಶಕ್ತಿಗಿದೆ. ಆ ಒಂದು ಭಾಗ್ಯ ನಿಮ್ಮ ಜೀವನದಲ್ಲಿ ಬೆಳೆಯುತ್ತೆ, ಬೆಳವಣಿಗೆ ಆಗುತ್ತೆ, ಜೀವನ ಸಮೃದ್ಧಿಯಾಗಿ ಸಾಗುತ್ತೆ. ದಿನೇಕವಾಗಿ ಕಷ್ಟಪಟ್ಟು, ದಿನೇಕವಾಗಿ ತಾವು ನೊಂದಿ ನರಳಿ ಬಳಲಿ ಬೆಂಡಾಗಿ ಜೀವನವನ್ನೇ ಅಸ್ತವ್ಯಸ್ತ ಮಾಡಿಕೊಂಡಿದ್ದರೆ ಆ ಒಂದು ವ್ಯವಸ್ಥೆನ ಸರಿಪಡಿಸ್ಕೊಳ್ಳಿಕ್ಕೆ ಈ ಮಂತ್ರ ಇದೆ. ಇದಕ್ಕೋಗಿ ಏನು ಖರ್ಚು ಮಾಡೋದಲ್ಲ, ಅಥವಾ ಏನೋ ಒಂದು ರೀತಿಯಲ್ಲಿ ಯಾರಿಗೂ ಕೇಳೋದಲ್ಲ, ಹೇಳೋದಲ್ಲ. ನೀವು ಮಾಡಿ, ನಿಮ್ಮ ಮನೇಲಿ ನೀವು ಮಾಡಿ, ಖಂಡಿತ ಶುಭ ಆಗುತ್ತೆ. ಇದರಿಂದ ಒಳ್ಳೆಯ ಫಲಿತಾಂಶ ನಿಮಗೆ ಸಿಗುತ್ತೆ. ಇಲ್ಲಿ ಯಾವುದೋ ಬೇಕಾಬಿಟ್ಟಿ ಖರ್ಚು ಮಾಡಿ ಅಥವಾ ಏನೋ ಪೂಜೆ ಮಾಡಿ ವ್ಯವಸ್ಥೆ ಮಾಡ್ಕೊಳ್ಬೇಕನ್ನೋದಿಲ್ಲ. ನೀವೊಂದು ಇಪ್ಪತ್ತೊಂದು ಬಾರಿ ಹೇಳ್ಕೊಳೋದ್ರಲ್ಲಿ ಏನು ದೊಡ್ಡ ವಿಷಯ ಇದೆ? ಅಥವಾ ಏನೋ ಒಂದು ಬಾಯಿಗೆ ಬಂದಾಗೆ ನಾವು ಹೇಳೋದಿಲ್ಲ. ಇದರ ಒಂದು ಸ್ವ ಅನುಭವ ಅನ್ನೋದನ್ನ ನೀವು ಪಡಿಬೇಕಂದ್ರೆ ಅದನ್ನು ಅನುಷ್ಠಾನ ಮಾಡಬೇಕು. ಇದರಿಂದ ನಮಗೇನೋ ಲಾಭ ಇಲ್ಲ, ಆದರೆ ನಿಮ್ಮ ಜೀವನದಲ್ಲಿ ನಿಮ್ಗೆ ಲಾಭ ಆಗಲಿ ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ಹಾಗಾಗಿ ಖಂಡಿತ ಇದನ್ನು ಮಾಡಿ, ನಿಮ್ಮ ಭಾಗ್ಯ ಸದೃಢ ಆಗಲಿ ಅನ್ನೋದರ ಒಂದು ಉದ್ದೇಶಿತ ಈ ಮಾಹಿತಿ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ GIRIDHAR BHAT. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ಸಮಸ್ಯೆಗಳಿದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಭೇಟಿ ಆಗೋ ಹಾಗಿದ್ದರೆ ಜ್ಞಾನಭಾರತಿ ಬೆಂಗಳೂರು ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬೆಂಗಳೂರಿನಲ್ಲಿದೆ ನಮ್ಮ ಕಚೇರಿ ಮತ್ತು ಮನೆ. ಖಂಡಿತ ಅಲ್ಲಿಯೂ ಕೂಡ ಭೇಟಿ ಆಗ್ಬೋದು. ಮೊದಲೇ ಸಮಯ ನಿಗದಿಪಡಿಸ್ಕೊಂಡು ತಾವು ಕಚೇರಿಗೆ ಅಥವಾ ಮನೆಗೆ ಬನ್ನಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
T V Kannada.